ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷಕ್ಕೆ ಬಂದಾಗ ಇದು ವಿಶ್ವಾವಸು ನಾಮ ಸಂವತ್ಸರ ದಕ್ಷಿಣಾಯಣ ಹಿಮವಂತ ಋತು ಮಾರ್ಗಶಿರ ಶುದ್ಧ ಪ್ರತಿಪದ ಆಗ್ತದೆ. ಈ ದಿನ ಅಮಾವಾಸ್ಯೆ ಆದಮೇಲೆ ಬರ್ತಕ್ಕಂಥ ಚಂದ್ರ ದರ್ಶನದ ಪ್ರಥಮ ದಿನ. ಈ ಚಂದ್ರ ದರ್ಶನದ ಬಗ್ಗೆ ನಿಮ್ಗೆ ಹೇಳಿದ್ದೇನೆ. ಪೂರ್ವಕಾಲದಲ್ಲಿ ವ್ಯಾಪಾರ ಮಾಡೋರು, ವ್ಯವಸಾಯ ಮಾಡೋರು, ವ್ಯವಸಾಯ ಮಾಡತಕ್ಕಂಥವ್ರು ಆ ತಿಂಗಳಿನ ಫಲಗಳನ್ನು ಚಂದ್ರ ದರ್ಶನದಲ್ಲಿ ನಿರ್ಧಾರ ಮಾಡ್ತಾಯಿದ್ರು. ಚಂದ್ರನು ಉತ್ತರಕ್ಕೆ ವಾಲಿದ್ದಾನ, ದಕ್ಷಿಣಕ್ಕೆ ಕಡೆಗೆ ಇರ್ತಾನ ಅಂತ ತಿಳ್ಕೊಂಡು ಆದಾಯ ವ್ಯಯಗಳನ್ನು ಬರೀತಾ ಇರ್ತಕ್ಕಂಥ ಕಾಲ ಪೂರ್ವದಲ್ಲಿತ್ತು. ಈ ದಿನ ಬಹಳಷ್ಟು ಜನ ಹಿಂದೆ ಇರ್ತಕ್ಕಂಥವ್ರು, ವಯೋವೃದ್ಧರು ಈ ದಿನ ಚಂದ್ರ ನೋಡಿ ಈ ಮಾಸದ ನಿರ್ಣಯ ಮಾಡಿಬಿಡ್ತಾರೆ ಅವರು. ಯಾವ ವಿಜ್ಞಾನಿಗಳು ಬೇಕಾಗಿಲ್ಲ ಅವ್ರಿಗೆ. ಈಗ ಅಲ್ಲಿಂದ ಬಂದು ಈ ದಿನದ ಪಂಚಾಂಗಕ್ಕೆ ಬಂದಾಗ ಈ ದಿನ ವಾರ ಶುಕ್ರವಾರ, ತಿಥಿ ಪ್ರತಿಪದ್ದು ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಬಂದು ಅನುರಾಧ ನಕ್ಷತ್ರ, ಹಗಲು ಹನ್ನೆರಡು ನಲವತ್ನಾಲ್ಕು ಇರ್ತದೆ. ಯೋಗ ಬಂದು ಅತಿಗಂಡ, ಕರಣ ಬಂದು ಭವ ಆಗಿರುತ್ತೆ. ಇದು ಈ ದಿನದ ಪಂಚಾಂಗ ಆದ್ಮೇಲೆ ಇನ್ನು ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಮೇಷರಾಶಿಯಲ್ಲಿರ್ತಕ್ಕಂಥ ವಿಶೇಷ ಏನಪ್ಪ ಅಂದರೆ, ಈ ದಿನ ವ್ಯವಸಾಯಗಾರರಿಗೆ ಶುಭ ದಿನ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಈ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಮಿಶ್ರ ಫಲ, ಕೆಲವರಿಗೆ ಮೈನಸ್ಸು, ಕೆಲವರಿಗೆ ಪ್ಲಸ್ಸು. ಆದರೆ ಮೇಷರಾಶಿಗೆ ಮೈನಸ್ಸು ಪ್ಲಸ್ಸು ಬೆಳಗ್ಗೆಯಿಂದ ಫ್ಲಕ್ಚುಯೇಷನ್ ಆಗ್ತಾ ಇರ್ತದೆ. ಅಲ್ಲದೆ ಈ ದಿನ ನೀವು ಆಂಜನೇಯನ ಸ್ಮರಣೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟ ದಿಕ್ಕಾಗಿರ್ತದೆ, ಆದ್ಮೇಲೆ ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಈ ವ್ಯವಸಾಯಗಾರರಿಗೆ ಮಿಶ್ರ ಫಲ. ಈ ದಿನ ಯಾವುದೋ ಒಂದು ತೊಂದರೆ ಬರ್ತದೆ, ಅರ್ಧದಲ್ಲೇ ಕೆಲಸಗಳಿರ್ತದೆ, ಮಾಡೋ ಕೆಲಸ ಅರ್ಧದಲ್ಲಿ ನಿಂತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಓದೋಕೊಳ್ಳೆ ಮೂಡ್ ಬರ್ತದೆ. ಈ ಡೈರಿ ಫಾರ್ಮಿಂಗ್ ಮಾಡಿರ್ತಕ್ಕಂಥವ್ರು, ಸೆರಿಕಲ್ಚರ್ ಮಾಡಿರ್ತಕ್ಕಂಥವ್ರಿಗೆ ವಾತಾವರಣ ಅವರಿಗೆ ಒಳ್ಳೆಯ ಹೆಲ್ಪ್ ಮಾಡ್ತದೆ. ಅದೇ ರೀತಿಯಲ್ಲಿ ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಕ್ಕಂಥವ್ರು, ಅಗ್ರಿಕಲ್ಚರ್ ಫಾರ್ಮಿಂಗ್ ಮಾಡ್ತಕ್ಕಂಥವ್ರು ಹಾಗೂ ಸರ್ಕಾರಿ ಅಧಿಕಾರಿಗಳು, ಇವರಿಗೆಲ್ಲ ಶುಭಕರವಾದ ದಿನ ಆಗಿರ್ತದೆ. ಆದ್ಮೇಲೆ ನೀವು ಗಣಪತಿಯನ್ನು ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ, ಎಲ್ಲ ವಿಘ್ನ ನಿವಾರಣೆ ಆಗ್ತದೆ. ನಾಲ್ಕು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಎಲ್ಲ ರೀತಿಯ ನೌಕರಿಗೆ ಶುಭವಾದ ದಿನ. ಸರ್ಕಾರಿ ಆಗಲಿ, ಅರೆ ಸೌಕರ್ಯನಾಗಲಿ, ಅವನು ದಿನಗೂಲಿಯವನಾಗಲಿ, ಅಥವಾ ಅದು ಫ್ಯಾಕ್ಟ್ರಿಗೆ ಹೋಗಲಿ, ಅವರಿಗೆ ಒಳ್ಳೆಯ ದಿನ ಆಗಿರ್ತದೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಪ್ರಗತಿ ಇರ್ತದೆ. ಹೊರದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವ್ರ ಮನೆ ಕಡೆಯಿಂದ ಶುಭ ಸುದ್ದಿಗಳು ಹೋಗ್ತದೆ. ಈ ಫ್ಲವರ್ಸ್ ಮಾಡ್ತಕ್ಕಂಥವ್ರು, ವೆಜಿಟೇಬಲ್ ಮಾಡ್ತಕ್ಕಂಥವ್ರು, ಈ ಫ್ರೂಟ್ಸ್ ಬೆಳೀತಕ್ಕಂಥವ್ರು, ರೈತರು ಮತ್ತು ವ್ಯಾಪಾರಿಗಳಿದ್ರಿಗೂ ಸಹ ಒಳ್ಳೆಯ ದಿನ ಆಗಿರ್ತದೆ. ನೀವು ಇದನ್ನ ಕುಲದೇವತೆ, ನಿಮ್ಮ ಮನೆ ದೇವರು ಯಾವುದಾಗಿದ್ದರೆ ಅದನ್ನು ಧ್ಯಾನ ಮಾಡಿ. ನರಸಿಂಹಸ್ವಾಮಿ ಅಂದರೆ ನರಸಿಂಹಸ್ವಾಮಿ, ವೆಂಕಟರಮಣ ಸ್ವಾಮಿ ಅಂದರೆ ವೆಂಕಟರಮಣ ಸ್ವಾಮಿ, ಮಾರಮ್ಮನಾಗಲಿ ಮಧ್ಯಮನಾಗಲಿ, ನಿಮ್ಮ ಮನೆ ದೇವರನ್ನು ಬೆಳಗ್ಗೆ ಧ್ಯಾನ ಮಾಡಿ, ನಿಮಗೆ ದಿನವೆಲ್ಲ ಒಳ್ಳೆಯದಾಗ್ತದೆ. ಎಂಟು ಅದೃಷ್ಟ ಸಂಖ್ಯೆ, ಈಶ್ವರ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ನೋಡಿ, ಕರ್ಕಾಟಕ ರಾಶಿಯಲ್ಲಿ ಫಾರ್ಮಿಂಗ್ ಮಾಡ್ತಕ್ಕಂಥ ರೈತರಿಗೆ ಇವತ್ತು ಮಿಶ್ರ ಫಲ.
ಒಂದಿಲ್ದಿದ್ರೆ ಒಂದು ತೊಂದರೆ ಬರ್ತದೆ ಮಧ್ಯ ಮಧ್ಯದಲ್ಲಿ. ಈ ಸೆರಿಕಲ್ಚರ್ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾದ ದಿನ ಆಗಿರ್ತದೆ. ಹೈನುಗಾರಿಕೆಯವ್ರಿಗೂ ಶುಭಕರವಾದ ದಿನ ಆಗಿರ್ತದೆ. ಈ ಕಟ್ಟಡ ಕಾರ್ಮಿಕರು ಇರ್ತಾರೆ, ಕಟ್ಟಡ ಗುತ್ತಿಗೆದಾರರಿರ್ತಾರೆ, ಅವ್ರಿಗೆ ಇವತ್ತು ಎಲ್ಲ ಕೆಲಸಗಳು ಸಲೀಸಾಗಿ ನಡೆದು ಹೋಗ್ತದೆ. ಆದರೆ ನೀವು ಒಂದು ಉತ್ತಮವಾದ ಕೆಲಸ ಏನು ಮಾಡ್ಬೇಕಂದ್ರೆ ಗೋಗ್ರಾಸ ಅಂತ ಏನಪ್ಪ ಅಂದರೆ ಒಂದು ಕಾಮಧೇನು ರೂಪದಲ್ಲಿರ್ತಕ್ಕಂಥ ಹಸುವನ್ನು ಕರ್ಕೊಂಬಂದು ಅದಕ್ಕೊಂದು ನಮಸ್ಕಾರ ಮಾಡಿ ಸ್ವಲ್ಪ ಬೆಲ್ಲನೋ ಒಂದು ಬಾಳೆಹಣ್ಣು ಕೊಡಿಲ್ದ್ರೆ ತಟ್ಟೆಯಲ್ಲಿ ಊಟ ಹಾಕಿದ್ರೆ ಮುಂದೆ ಇಡೀ ನಿಮ್ಗೆ ಒಳ್ಳೇದಾಗ್ತದೆ. ಮೂರು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ನೋಡಿ, ಸಿಂಹರಾಶಿಯವ್ರಿಗೆ ಈ ದಿನದ ಫಲ ಏನಪ್ಪ ಅಂದರೆ ರಿಯಲ್ ಎಸ್ಟೇಟ್ ಯಾರು ವ್ಯಾಪಾರ ಮಾಡ್ತಾರೆ, ಈ ಭೂ ವ್ಯಾಪಾರ ಅಂದರೆ ಸೈಟ್ ಕೊಂಡ್ಕೊಳ್ತಕ್ಕಂಥವ್ರು, ಮನೆ ಬಾಡಿಗೆಗೆ ನೋಡ್ತಕ್ಕಂಥ ಬ್ರೋಕರ್ಗಳು, ಅವರಿಗೆಲ್ಲ ಇಪ್ಪತ್ತು ಇವತ್ತು ಈ ದಿನ ಒಳ್ಳೆಯ ದಿನ ಆಗಿರ್ತದೆ. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೂ ಸಹ ಒಳ್ಳೆಯ ದಿನ ಆಗಿರ್ತದೆ. ವ್ಯಾಪಾರಸ್ಥರಿಗೆ, ಈ ರಾಶಿಯಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ಸ್ವಲ್ಪ ವ್ಯಾಪಾರದಲ್ಲಿ ಹೊಡೆತ ಆಗ್ತದೆ. ಯಾವುದೋ ಕಾರಣಕ್ಕಾಗಿ ನಿಮಗೆ ಏನೋ ಸ್ವಲ್ಪ ವ್ಯಾಪಾರದಲ್ಲಿ ಪ್ರಗತಿನೇ ಕಡಿಮೆ ಆಗಿರ್ತಕ್ಕಂಥದ್ದು. ನೀವು ಗೋಸೇವೆ ಮಾಡಿ. ಗೋಸೇವೆ ಅಂದರೆ ಹಸುವಿಗೆ ಏನೋ ಊಟ ಬಡಿಸೋದಾಗ್ಬೋದು, ಅದನ್ನು ಚೆನ್ನಾಗಿ ತೊಳೆಯೋದಕ್ಕಾಗ್ಬೋದು, ಏನೋ ಅದನ್ನು ಪೂಜಿಸ್ತಕ್ಕಂಥದ್ದು. ಗೋಸೇವೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಆರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಕನ್ಯಾ ರಾಶಿಯಲ್ಲಿ ನೋಡಿ, ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಇದನ್ನ ಈ ಮೆಡಿಕಲ್ ಸ್ಟೋರ್ಸ್ ಇಟ್ಟಿರ್ತಕ್ಕಂಥವ್ರಿಗೆ, ಗೊಬ್ಬರದ ಅಂಗಡಿ ಇಟ್ಟಿರ್ತಕ್ಕಂಥವ್ರಿಗೆ ಮತ್ತು ಪೆಸ್ಟಿಸೈಡ್ಸ್ ಮಾರ್ತಕ್ಕಂಥವ್ರಿಗೆ, ವೈದ್ಯರಿಗೆ, ವೈದ್ಯ ಸಹಾಯಕರಿಗೆ, ಯಾವ ವೃತ್ತಿ ಮಾಡ್ತಾರೆ ಏನೋ ವೈದ್ಯಕೀಯ ಸೇವೆಗಳಲ್ಲಿ ಅವರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತದೆ. ಒಳ್ಳೆಯ ನಿಮಗೆ ಹಣದ ಒಳಹರವಿರ್ತದೆ ಮತ್ತು ಒಳ್ಳೆಯ ಖ್ಯಾತಿ ಸಹ ಇರ್ತದೆ. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೂ ಸಹ ಶುಭ ಇರ್ತದೆ. ಯಾರು ಕೃಷಿ ಕಾರ್ಮಿಕರಾಗಿರ್ತಾರೆ ಅವರಿಗೆ ಈ ದಿನ ನೆಗೆಟಿವಿಟಿ ಇದೆ, ಕೆಲಸಗಳು ಸರಿಯಾಗಿ ನಡೆಯಲ್ಲ ಮತ್ತು ನಿಮಗೆ ಕೂಲಿ ಸಿಗೋದು ಕೂಡ ಕಷ್ಟ ಆಗ್ತದೆ. ಅದರಿಂದ ಬೇರೆ ಉದ್ಯೋಗಗಳನ್ನ ನೋಡ್ಕೊಳ್ತಾ ಇರಬೇಕಾಗತ್ತೆ. ಎರಡು ಅದೃಷ್ಟ ಸಂಖ್ಯೆ ಆಗಿದೆ, ಪಶ್ಚಿಮ ಅದೃಷ್ಟ ದಿಕ್ಕಾಗಿದೆ, ಬಿಳಿ ಅದೃಷ್ಟ ಬಣ್ಣ ಆಗಿದೆ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಆದ್ಮೇಲೆ ಈ ತುಲಾರಾಶಿಯವರಿಗೆ ಬಿಸ್ನೆಸ್ ಮಾಡೋರಿಗೆ ಪಾಸಿಟಿವಿಟಿ ಇದೆ. ಈ ಸೆಲ್ಫ್ ಎಂಪ್ಲಾಯೀಸ್ ಅಂದರೆ ಸೆಲ್ಫ್ ಎಂಪ್ಲಾಯೀಸ್ ಅಂದರೆ ನೋಡಿ, ಎಲೆಕ್ಟ್ರಿಷಿಯನ್ಸು, ಈ ಪ್ಲಂಬರ್ಸು, ಕಾರ್ಪೆಂಟರ್ಸು, ಈ ಸೈಕಲ್ ಶಾಪ್ ವರ್ಕ್ ಮಾಡ್ತಕ್ಕಂಥವ್ರು, ಮೆಕ್ಯಾನಿಕರ್ಸು, ಇವರಿಗೆಲ್ಲ ಬಹಳ ಉತ್ತಮವಾದ ದಿನ ಇವತ್ತು. ಯಾವುದೋ ಒಂದು ರೂಪದಲ್ಲಿ ಒಬ್ಬರು ಬರ್ತಾರೆ, ನಿಮಗೆ ಉತ್ತಮ ಆದಾಯ ಇರ್ತದೆ. ಅದಲ್ಲಿ ವಿದ್ಯಾರ್ಥಿಗಳಿಗೆ ಲಕ್ಷ್ಮೀಪ್ರದವಾದಾಗಿರ್ತಕ್ಕಂಥ ದಿನ ಆಗ್ತದೆ. ನೀವೆಲ್ಲರೂ ಮಹಾಲಕ್ಷ್ಮಿನ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಯವರಿಗೆ ಈ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಇವತ್ತು ಸ್ವಲ್ಪ ಅಡೆತಡೆಗಳಾಗ್ತದೆ. ನಿಮಗೆ ಅಪೋಸಿಷನ್ ಮಾಡ್ತಕ್ಕಂಥವ್ರು, ಕಾಂಪಿಟೇಷನ್ ಇರ್ತಕ್ಕಂಥವ್ರಿಗೆ ಇದು ಸ್ವಲ್ಪ ತೊಂದರೆ ಆಗ್ತದೆ. ಅಗ್ರಿಕಲ್ಚರ್ ಮಾಡ್ತಕ್ಕಂಥವ್ರಿಗೆ ಮಿಶ್ರ ಫಲಗಳು.
ಹಲವು ಹೊಸಗಳು ಹೊಸ ಹುಡುಕಾಡಬೇಕಾಗತ್ತೆ. ಪೆಸ್ಟಿಸೈಡ್ಸು, ಇನ್ನೊಂದು ಬೇಕು ಮತ್ತೊಂದು ಬೇಕು, ವೃಥಾ ತಿರುಗಾಟ ಇರ್ತದೆ, ಕೆಲಸ ಕಡಿಮೆ ಆಗ್ತದೆ, ಓಡಾಟ ಜಾಸ್ತಿ ಆಗ್ತದೆ. ಈ ಗೋಲ್ಡು ಸಿಲ್ವರು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಈ ಚೀರ್ವಾರ ಅಂತಾರೆ, ಏನೋ ಬಂಗಾರದ ಆಭರಣ ಮಾಡ್ತಕ್ಕಂಥವ್ರು, ಬೆಳ್ಳಿ ಆಭರಣ ಮಾಡ್ತಕ್ಕಂಥವ್ರು ಇರ್ತಾರಲ್ಲ, ಅವರಿಗೆಲ್ಲ ಶುಭಕರವಾದ ದಿನ. ಎಲ್ಲ ರೀತಿಯ ನೌಕರರಿಗೂ ಶುಭಕರವಾದ ದಿನ ಆಗಿರ್ತದೆ. ನೀವು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಗುರು ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಧನುಸು ರಾಶಿಗೆ ಬಂದಾಗ ಆದ್ಮೇಲೆ ನೋಡಿ, ಇದನ್ನ ವಿಶೇಷ ಏನಪ್ಪ ಅಂದರೆ ಔದ್ಯೋಗಿಕ ಪ್ರಗತಿ. ನೀವು ಯಾವುದಾದ್ರೂ ಉದ್ಯೋಗ ಹಿಡಿದಿದ್ರೆ ಅದು ಹಿಂದಕ್ಕೆ ಹೋಗಿದ್ರೆ ಈ ದಿನ ಮುಂದಕ್ಕೆ ಹೋಗ್ತದೆ, ಪ್ರಗತಿ ಆಗ್ತದೆ. ಅದರಿಂದ ಒಳ್ಳೆ ಬಿಸ್ನೆಸ್ ಆಗ್ತದೆ, ಒಳ್ಳೆ ಲಾಭ ಇರ್ತದೆ. ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಕ್ಕಂಥವ್ರಿಗಂತೂ ಈ ಮುನ್ ಮೊದಲಿಂದ ಮಾಡ್ಕೊಂಡು ಬಂದಿರ್ತಾರೆ, ಏನಾರ ತೊಂದರೆ ತಿಂದಿರ್ತಾರಲ್ಲ, ಅವರಿಗೆಲ್ಲ ಒಂದು ಗುರುವಿನ ಸ್ವಕ್ಷೇತ್ರ ಫಲದಿಂದ ಬಹಳ ಒಳ್ಳೇದಾಗ್ತದೆ. ಇಲ್ಲಿಂದ ಮುಂದಕ್ಕೆ ಕೆಲವು ದಿನ ನಿಮಗೆ ಒಳ್ಳೆ ಬಿಸ್ನೆಸ್ ಆಗ್ತದೆ. ಈ ಲಾಂಡ್ರಿಗಳು ಮಾಡ್ತಕ್ಕಂಥವರು ಅವ್ರಿಗೂ ಸಹ ಈ ದಿನ ಉತ್ತಮ ಪ್ರಗತಿ ಇರ್ತದೆ. ಯಾಕಂದರೆ ಅವರು ಸೆಲ್ಫ್ ಎಂಪ್ಲಾಯ್ಮೆಂಟ್ ಅವರೇ ಆಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಬ್ಯೂಟಿ ಪಾರ್ಲರ್ಸ್ ಮಾಡ್ತಕ್ಕಂಥವ್ರು ಅವ್ರಿಗೂ ಸಹ ಶುಭ ದಿನ ಆಗಿರ್ತದೆ. ನೀವೇನಪ್ಪ ಮಾಡಬೇಕಂದ್ರೆ ವಿಶೇಷ ಇವಾಗ ನಿಮಗೆ ಪಿತೃಗಳ ಪೂಜೆ ಮಾಡಬೇಕು. ತಂದೆ ತಾಯಿ ಇದ್ದರೆ ಬೈ ದಯವಿಟ್ಟು ಅವ್ರ ಕಾಲಿಗೆರಿಗೆ ನಮಸ್ಕಾರ ಮಾಡ್ಕೊಳ್ಳಿ, ಬೆಳಿಗ್ಗೆ ಆಶೀರ್ವಾದ ತೆಗೆದುಕೊಳ್ಳಿ. ಅವ್ರ ಫೋಟೋ ಇದ್ದರೆ ಆ ಫೋಟೋಗೆ ಈ ದಿನ ಪೂಜೆ ಮಾಡಿ ಒಂದು ಹೂವು ಹಾಕಿ, ನಿಮಗೆ ಬಹಳ ಉತ್ತಮ ಫಲಗಳು ಬರ್ತದೆ ಪಿತೃಗಳ ಆಶೀರ್ವಾದದಿಂದ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಮಕರ ರಾಶಿ ಬಂದಾಗ ಈ ಬಿಸ್ನೆಸ್ ಮ್ಯಾನಸ್, ಈ ಬಿಸ್ನೆಸ್ ಮಾಡ್ತಾರಲ್ಲ ಮಕರ ರಾಶಿಯವರು, ಅವರಿಗೆ ಈ ಮೊಸಳೆ ಹಿಡ್ಕೊಂಡಂಗೆ ಇರ್ತದೆ ವ್ಯಾಪಾರ. ಇವತ್ತು ಏನು ಮುಂದಕ್ಕೆ ಹೋಗೋದಿಲ್ಲ, ಹಿಂದಕ್ಕೆ ಬರೋದಿಲ್ಲ. ಆದರೆ ಡೈರಿ ಫಾರ್ಮಿಂಗ್ ಮಾಡ್ತಕ್ಕಂಥವ್ರು, ಸೆರಿಕಲ್ಚರ್ ಫಾರ್ಮಿಂಗ್ ಮಾಡ್ತಕ್ಕಂಥವ್ರು, ಇತರೆ ಹಣ್ಣುಗಳು, ವಿಶೇಷವಾದ ಹಣ್ಣುಗಳನ್ನ ನೂತನ ರೀತಿಯಲ್ಲಿ ಅದನ್ನು ಶೇಖರಣೆ ಮಾಡಿರ್ತಾರಲ್ಲ, ಅಂಥವ್ರಿಗೆಲ್ಲ ಒಳ್ಳೆ ವ್ಯಾಪಾರ ಆಗ್ತದೆ, ಒಳ್ಳೆ ಪಾಸಿಟಿವ್ ಇರ್ತದೆ. ಆದರೆ ನೌಕರ ಶಾಹಿಗೆ, ಅಧಿಕಾರಶಾಹಿಗಳಿಗೆ ಅದೇನೋ ಬಹಳ ಕೆಟ್ಟ ದಿನ ಆಗಿರ್ತದೆ. ನೀವು ಸಹ ನಿಮ್ಮ ಮನೆ ದೇವರನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟ ದಿಕ್ಕೋ, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಕುಂಭರಾಶಿಯವರಿಗೆ ಬಿಸ್ನೆಸ್ಸಲ್ಲಿ ಇಲ್ಲ ಇವತ್ತು. ಅಗ್ರಿಕಲ್ಚರ್ ಅವರಿಗೆ ಶುಭ ದಿನ. ಅಗ್ರಿಕಲ್ಚರ್ ಅವರಿಗೆ ಮಿಶ್ರ ಫಲ ಇರ್ತದೆ. ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಮನಸ್ಸಿರಲ್ಲ ಯಾರಿಗೆ, ಕುಂಭರಾಶಿಯವರಿಗೆ. ಹೊರದೇಶದಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಇದನ್ನ ಇದನ್ನ ವಿಶೇಷವಾದ ಲಾಭ, ಬೋನಸ್ ಗಿನಸ್ ಏನೋ ಬರ್ತಕ್ಕಂಥವ್ರು ಹೊರಗಡೆ ಫಾರಿನಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ ಅವರಿಗೆಲ್ಲಾನು. ಇವರೆಲ್ಲ ಏನಪ್ಪ ಅಂದರೆ ಶ್ರೀರಾಮನಾಮ ಸ್ಮರಣೆ ಮಾಡಬೇಕು. ಮೂರು ಅದೃಷ್ಟದ ಸಂಖ್ಯೆ, ಉದೃಷ್ಟ ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಆದ್ಮೇಲೆ ಯಾರು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಾರೆ ಅವರಿಗೆ ಒಳ್ಳೆಯ ದಿನ. ಯಾರು ಸ್ವಂತವಾಗಿ ದುಡಿದು ಕೆಲವು ವಸ್ತುಗಳನ್ನ ತಯಾರು ಮಾಡ್ತಾರೆ, ಈ ಬುಟ್ಟಿಗೆ ಹೆಣಿರ್ತಕ್ಕಂಥವರು, ಈ ಕಾಂಡಿಮೆಂಟ್ಸಲ್ಲಿ ಈ ಸಾಂಬಾರು ಪುಡಿ ಮಾಡ್ತಕ್ಕಂಥವ್ರು, ಉಪ್ಪಿನಕಾಯಿ ಮಾಡ್ತಕ್ಕಂಥವ್ರು, ಇಂಥವ್ರಿಗೆಲ್ಲ ಬಹಳ ಶುಭಕರವಾದ ದಿನ ಇರ್ತದೆ. ವ್ಯವಸಾಯಗಾರರಿಗೂ ಶುಭಕರವಾದ ದಿನ ಇರ್ತದೆ. ವಿದ್ಯಾರ್ಥಿಗಳಿಗೆ ಮಾತ್ರ ಈ ದಿನ ಸ್ವಲ್ಪ ನೀರಸವಾದ ದಿನ ಇರ್ತಕ್ಕಂಥದ್ದು. ಮೇಷ್ಟ್ರು ತಲೆಗೆ ಹತ್ತೋದಿಲ್ಲ, ಸ್ವಲ್ಪ ತಲೆ ಕೆರ್ಕೊಳ್ಬೇಕಾಗಿ ಬರ್ತದೆ. ಯಾರೋ ಮೀನರಾಶಿಯವರು, ಇವರಿಗೆ ನೀವು ಗಣಪತಿಯನ್ನು ಧ್ಯಾನ ಮಾಡಿ. ನಿಮಗೆ ನಾಲ್ಕು ಅದೃಷ್ಟ ಸಂಖ್ಯೆ ಹಸಿರು, ಅದೃಷ್ಟ ಬಣ್ಣ ಉತ್ತರ, ಅದೃಷ್ಟ ದಿಕ್ಕಾಗಿರುತ್ತೆ. ಆತ್ಮರೇ, ಇದು ಈ ದಿನದ ದ್ವಾದಶ ರಾಶಿಗಳ ದಿನ ದಿನ ಭವಿಷ್ಯ ಆಗಿರುತ್ತೆ. ಆತ್ಮರೇ, ನಿಮಗೆಲ್ಲರಿಗೂ ಮಾರ್ಗಶಿರ ಮಾಸದಲ್ಲಿ ಮಾಧವನು ನಿಮಗೆ ಒಳ್ಳೇದು ಮಾಡಲಿ ಅಂತ ದೇವರು ಪ್ರಾರ್ಥಿಸ್ತಾ ಈ ದಿನದ ದಿನಭವಿಷ್ಯ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಹ ಈ ಬಗ್ಗೆ ತಿಳಿಸಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೇನೆ. ಓಂ ಶ್ರೀ ಸಾಯಿರಾಮ್.